ಮುಂಗಾರು ಮಳೆ ಪಿಕ್ಚರ್ ನೋಡ್ತಾ ಇರುವಾಗ ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡು ಕೇಳುವಾಗ ಕೈಕೊಟ್ಟು ಹುಡುಗಿಯನ್ನ ನೆನೆಸ್ಕೊಂಡಾಗ ಬೇಜಾರಾಗುತ್ತಣ. ಅದೇ ಜೋಗಿ ಪಿಕ್ಚರ್ ಕ್ಲೈಮ್ಯಾಕ್ಸ್ ಸಾಂಗು ಬೇಡುವೆನು ವರವನ್ನ ಕೇಳಿದ್ರೆ ಕಣ್ಣಂಚಲ್ ಕಣ್ಣೀರ್ ಬರುತ್ತಣ. ಆಶಿಕಿ 2 ಸಾಂಗ್ಸ್ ಚೆನ್ನಾಗೇ ಇದೆ, ಅತ್ತಿಲ್ಲ. ಅಪ್ಪ I love you ಅಂದ್ರೆ ಅಳು ಬಂದ್ಬಿಡುತ್ತಲ್ಲಮ್ಮ. ಈ ಪ್ರಪಂಚದಲ್ಲಿ ನಮ್ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸೋ ಯೋಗ್ಯತೆ ತಂದೆ ತಾಯಿಗಿಬ್ಬರಿಗೆ ಇರೋದು. 80% ಹಾರ್ಟ್ ಅಟ್ಯಾಕ್ ಬರೋದು ಗಂಡಸರಿಗೆ, ಅಪ್ಪಂದ್ರಿಗೆ. ಯಾಕೆ ಗೊತ್ತಾ? ಹೆಂಡತಿಗ್ ಬೇಜಾರಾದ್ರೆ ಹಾಲಲ್ಲಿ ಕುತ್ಕೊಂಡು ಗಂಡನ ಮುಂದೆ ಅಳ್ತಾಳೆ, ರೀ ಹಿಂಗಾಗಿದೆ ಅಂತ. ಮಗಳಿಗೆ ಬೇಜಾರಾದ್ರೆ ಅಪ್ಪ ಅಮ್ಮ ಮುಂದೆ ಅಳ್ತಾಳೆ. ಯಾವ್ದಾದ್ರು ಮನೆಯಲ್ಲಿ ತಂದೆ ಕುತ್ಕೊಂಡು ಹೆಂಡತಿ ಮಕ್ಕಳ ಮುಂದೆ ಯಾವತ್ತಾದ್ರೂ ಕಣ್ಣೀರ್ ಹಾಕಿದ್ ನೋಡಿದೀರ ಅಣ್ಣ? ನೋಡಕ್ ಚಾನ್ಸೇ ಇಲ್ಲ, ನೋಡಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ ತುಂಬಾ ತ್ಯಾಗ ಮಾಡಿ ಫ್ಯಾಮಿಲಿ, ಫ್ಯೂಚರ್, ಮಕ್ಕಳು, ಭವಿಷ್ಯ, ಅವ್ರನ್ನ US ಅಲ್ಲಿ ಓದ್ಸೋಣ, ಒಳ್ಳೆ ಕೋರ್ಸ್ ಓದ್ಸೋಣ, ದುಡ್ದು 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 ಮಕ್ಕಳು ಅನ್ಕೊಂಡು ಬದುಕೋದು ತಂದೆ ಒಬ್ರೆ. ನನ್ನ ಸಕ್ಸಸ್ಸೇ ನನ್ನ ತಾಯಿ, ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್?